ನಾವು ನಾಗಮಂಗಲ.
ಇಲ್ಲಮ್ಮ.
ಹ್ಮ್ ನೋಡು.
ಹಾ, ನಾ ಇವರು ನಾಗಮಂಗ್ಲ, ಆದ್ರೆ ಅಜ್ಜಿ ಮದ್ವೆ ಆಗಿರೋದು ಕೆ ಆರ್ ಪೇಟೆ.
ಕೆ ಆರ್ ಪೇಟೆ. ನಾಮಂಗ್ಲಕ್ಕೆ ಹೋಗಕ್ಕಾಗಲ್ಲ ನಾವೀಗ, ಕೆ ಆರ್ ಪೇಟೆನೇ ಆಗಬೇಕು.
ಹಾಂ, ಕೇರ್ಪೇಟೆಗೆ ಇರಬೇಕು.
ನಮ್ದು ನಾಗಮಂಗ್ಲ, ಅದೇ ನಮ್ಮೂರ್ ಕೆ ಆರ್ ಪೇಟೆ. ಏನಜ್ಜಿ?
ಹ್ಞೂ, ಎಲೆ ನಿಮ್ಮದು ಎಲೆದಳ್ಳಿದು ಕೆ ಆರ್ ಪೇಟೆನೇ, ಎಲೆದಳ್ಳಿ ಕೆ ಆರ್ ಪೇಟೆ.
ಯಲದಳ್ಳಿ. ಹಾ, ಕೆ ಆರ್ ಪೇಟೆ.
ನಿಮ್ಮದು ನಾಗಮಂಗಲ.
ಹಾ, ನಮ್ಮೂರ್ ನಾಗಮಂಗ್ಲ.
ಹಾಗೆ ನಾವು ತಾಯಿ ಮನೆ ಹುಟ್ಟಿದ್ದು ಹೆಸ್ರು ಬರೋಕ್ಕಿಲ್ಲ, ಕೊಟ್ಬಿಟ್ಟು ನನ್ನ ಹೆಸ್ರು ಬರಬೇಕು.
ತಿರುಗ್ನಳ್ಳಿ ಬರಬೇಕು. ಅದನ್ನ ಹೇಳಕ್ಕೈಕಿಲ್ಲ ಅಜ್ಜಿ, ಈಗ ಬಾ ಚಳ್ಳಿನೇ ಇದೆ.
ಹ್ಞೂ, ಚೆನ್ನಾಗಿದ್ದೀರವ್ವ?
ಹ್ಞೂನಮ್ಮ, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಮಕ್ಕಳು
ಇಬ್ರಮ್ಮ.
ಚೆನ್ನಾಗವ್ರೆ?
ಗಂಡು ಒಂದು ಹೆಣ್ಮಗು.
ದೊಡ್ಡವರು
ಹ್ಞೂ.
ಹ್ಞೂ ಹ್ಞೂ ದೊಡ್ಡವ್ರು ಅಲ್ಲೇ ಕಾಲೇಜ್ಗೆ ಹೋಯ್ತವ್ರೆ. ನಮ್ಮ ಅಮ್ಮ ಅಮ್ಮ ವಯಸ್ಸು ಅಮ್ಮಗಿಂತ ಒಂದು ಎರಡು ವರ್ಷ ಚಿಕ್ಕಳು,
ಒಳ್ಳೇದು.
ಹಾಂ.
ಎರಡು ಮೂರು ವರ್ಷ ಚಿಕ್ಕಳು.
ಸರಿ, ಒಳ್ಳೇದು.
ಹ್ಞೂ ಏನು ಸ್ವಲ್ಪ ನೀ ಕೆಳ ಮೇಲಿದ್ದಲ್ಲ, ಅದಕ್ಕೆ ಅಲ್ಲಿ ಇದಾಯ್ತೈತೆ.
ಹ್ಮ್,
ಹಾಂ ಹ್ಞೂ
ತುಂಬ ಸೆಕೆ ಕಣ.
ಸಿಕ್ಕಾಪಟ್ಟೆ ಸೆಕೆ ಇಲ್ಲಿ.
ಅದು ಚೆನ್ನಾಗಿ ಯಾಕೆ ಈ ಮರ ಮುಂದೆ
ಸ್ವಲ್ಪ ಒಂಚೂರು ಗಾಳಿ ಯಾವ ಆಡ್ದಂಗ ಆಗೈತೆ.
ಇವು ಮರ ಮುಂಡೆ ಎಲ್ಲ ಮಾಡ್ಕೊಂಡವ್ರಲ್ಲಿ ಇವರು.
ಇವಳಿದ್ ಬೆಳ್ಸಿ ಬೆಳ್ಸಿ ಅದೇ ಬೆಳಿಗ್ಗೆ ಸ್ವಲ್ಪ ಕಟ್ ಮಾಡ್ಸಿದೀವಿ, ಇಲ್ದರ್ ದಿನಾ ಇಲ್ಲಿಗ್ ಬಂದಿ ಬಂದಿ ಬಂದಿ.
ಅದಕ್ಕೆ ನೋಡಿ ಮತ್ತೆ ಎಷ್ಟು ತಣ್ಣ ಗಾಳಿ ಬರ್ತೈತಿ, ಇಲ್ಲಾಂದ್ರೆ ಗಾಳಿ ಬರೋದಾ ಹೇಳಮ್ಮ.
ಎಲ್ಗೊಂದು ಇದನ್ನ ಹಾಕ್ಬೇಕು, ಹೊಂಗೆ ಸಸಿನ, ಹೊಂಗೆ ಗಿಡ ಹಾಕ್ಬೇಕು.
ಇರ್ಬೇಕು ಇರ್ಬೇಕು ಮನೆ ಮುಂದೆ ಮರ ಇರ್ಬೇಕು.
ಈ ದಪ್ಪರಿ ಆಗ್ಬಿಟ್ಟದ ಒಂದು ಮರ ಇದೆ ಅಂತ ಮಗ ಇದು.
ಇದು ಕ್ರಿಸ್ಮಸ್ ಕ್ರಿಶ್ಚಿಯನ್.
ಡಿಸೈನ್ ಆಗೈತೆ ಅಂತ ಹಾಕೊಂಡವಳೆ ಕ್ರಿಸ್ಮಸ್ ಗಿಡ, ಅದಂಗ ಹಾಕೂತೈತೆ.
ಡಿಸೈನ್ ಡಿಸೈನ್ ಇದೆಲ್ಲ ಈ ಮದ್ವೆಲೆಲ್ಲ ಹೂವು ಪೋಣಿಸಿರ್ತಾರಲ್ಲ, ಈ ಮರದಲ್ಲಿ ಇದೆಲ್ಲ ತಗೊಂಡೋಗ್ಬಿಟ್ಟು ಅಲ್ಲಿ ಜೋಡಿಸ್ಬಿಟ್ಟು
ಅದು ದಪ್ಪದೆ ಮರ, ಇದು ದಪ್ಪದೆ.
ಶೋಕ್ ಶೋಗೆ
ಹೂವು ಹೂವು ಅನ್ಸಿರ್ತಾರೆ ಹಿಂಗೆ.
ಶೋಗ್ ಹಾಕಿರ್ತಾರಲ್ಲ.
ಹ್ಞೂ ಸೋಗೆ
ಸೋಗ ಸೋಗ
ಹ್ಞೂ, ಅದಕ್ಕೆ ಚಿನ್ನಪ್ಪ ಅಪ್ಪು ಹಚ್ಚೋದನ್ನು ಚಿನ್ನಪ್ಪನ ಮದುವೆ ಆದರೆ ಇಲ್ಲೇ ತಗೊಂಡೋಗಂತ ಹೇಳಿದ್ದೀವಿ.
ಆಯ್ತು.
ಹಾಂ
ಅಲ್ಲಿ ಗಂಟ ಒಳ್ಳೇದು ಮಾಡಲಿ ದೇವರು.
ಹಾಂ.
ಅಟೋತಿ ಮ್ಯಾಕ್ ಹೋಯ್ತದಲ್ಲ, ಮ್ಯಾಕ್ ಹೋಗೋದಾ?
ನಮ್ಮ ಅಜ್ಜಿ ಬಂದಿರೋದೇ ಒಂದ್ ಖುಷಿ. ಹ,
ಹೋಯ್ತದ ಹೋಯ್ತದ ಹೋಯ್ತ.
ಇಲ್ಲ, ಅಷ್ಟು ಕಟ್ ಮಾಡಿದ್ರೆ ತಿರ್ಗಿ ಇತ್ಲೇ ಇರ್ತದೆ, ಕೆಳಗಡೆಗೆ ಚಿಗುರ್ತೈತೆ.
ಕಟ್ ಮಾಡ್ರಿ ಎಲ್ಲೇ ಹಿಂಗೆ ಅಲ್ಕ ಅಲ್ಕತ್ತದೆ ಅಲ್ಕತ್ತದ ಹಿಂಗೆ.
ಕಟ್ ಮಾಡ್ತಾ ಇರ್ತೀವಿ.
ಇಲ್ಲ, ಇದು ಕಟ್ ಮಾಡಿಲ್ಲ, ಸ್ವಲ್ಪ ದಿನ ಕಟ್ ಮಾಡಬೇಕು.
ಇಲ್ಲ, ಕಟ್ ಮಾಡಿಲ್ಲ, ಮೇಲೆ ಕಟ್ ಮಾಡಿದ್ದಾರೆ. ಆಮೇಲೆ ಮನೆ ಕೆಲಸ ನಡೀತೈತಲ್ಲ ಈಗ, ಮೇಲೆ ಕಟ್ತವ್ರೆ.
ಇನ್ನು ಮೇಲೆ ಮ್ಯಾಲೆ ಕೆಲಸ ನಡೀತಾ ಇದೆ.
ಹ್ಞೂ.
ಹ್ಞೂ ಹ್ಞೂ ಕಾಣಿಸ್ತಿಲ್ಲ, ಕಾಣಿಸ್ಬಾರ್ದು ಅಂತ ಹಿಂಗೆ ಮಳೆ ಕಟ್ಕೊಂಡು ಯಾರು ಗೊತ್ತಾಗ್ಬಾರ್ದು ಅಂತ ಅವ.
ದೃಷ್ಟಿ ಆಗ್ಬಾರ್ದು ಅಂತ ಮುಚ್ಕೊಂಡವಳೆ.
ಕೊಟ್ಟಿವಿ ಈಗ ಅಡ್ಡಿಯಿಂದವ ಕಂಬ ಕೊಟ್ಟಿವೆ ಕಾಣ್ತದೆ.
ಓ ಕಂಬ ಕೊಟ್ಟವ್ರೆ ಮರವ. ಹ್ಞೂ
ಆಗ ನೀವು ಹೇಳಂಗೆ ಯಾರು ತಗೊಳ್ಳೋರ್ಗೋ ಬಿಡೋರ್ಗೋ ಕಟ್ ಮಾಡಿಬಿಡಿ.
ಹ್ಞೂ, ಕಿತ್ಕೊಂಡು ಹೋಗ್ಲಿ, ಯಾರನ್ನ ಕಿತ್ಕೊಂಡು
ಯಾರ ಮದುವೆ ಮುಂದೆ ಮಾಡೋರು ಬರ್ಬೋದು.
ಯಾರು ಕಿತ್ಕೊಂಡೋದ್ರು ಏನು ಕೇಳೋದಿಲ್ಲ.
ಕೀಳೋದು ಅಂದ್ರಲ್ಲ, ನೀವೇ
ಕಟ್ ಮಾಡ್ಕೊಂಡು ಹೋಯ್ತಾರೆ ತುದಿ ತುದಿ
ಅದೇ ಕಟ್ ಮಾಡ್ತಾ ಹೋದ್ರೆ ಸ್ವಲ್ಪ ಬೆಳ್ಕೊಂಡು ಹೋಗುತ್ತೆ.
ಹೇಳಿದ್ರೆ ಅವ್ರಿಗೆ ಮದುವೆ ಮುಂದಕ್ಕೆ ಕಟ್ ಮಾಡ್ಕೊಂಡು
ಯಾರನ್ನ ಕಿತ್ಕೊಂಡು ಯಾರನ್ನ ಮಾಡ್ಕೊಂಡು ಹೇಳಮ್ಮ.
ತುದಿ ತುದಿ ಕಟ್ ಮಾಡ್ಕೊಂಡು ಹೋಯ್ತಾರೆ. ಇವ್ರು ಇರಕ್ಕಿಲ್ವಲ್ಲ ಮನೇಲಿ, ಯಾರೋ ಬೇಕು ಅನ್ನೋ ಫಂಕ್ಷನ್ ಮುಂದೆ.
ಏನು ಕಟ್ ಮಾಡೋದೇನ್ ದಿನ ಹೋಗಲ್ಲ, ಯಾವಾಗ್ಲೂ ಅಪ್ರೂಪಕ್ಕೆ ಮಾಡ್ಕೋತಾರೆ.
ನೀವೇ ಹೋಯ್ತೀರಿ.
ಅದೇನಾರು ಫಂಕ್ಷನ್ಗಿದ್ದಾಗ ಅದ್ ಬೆಳ್ಕೋತಾ ಇರ್ತದೆ.
ಅಷ್ಟೇ, ಈ ಹಬ್ಬಕ್ಕೆ, ಈ ವರಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಕಿತ್ಕೊಂಡು ಹೋಗ್ತಾರೆ.
ಹಾ, ಮಾತು ಮಾಡ್ತಾರೆ ಅಷ್ಟು ಬಿಟ್ರೆ ಇನ್ನೇನಕ್ಕೂ ಕಿತ್ಕೊಳ್ಳೋದಿಲ್ಲ.
ಅದೇ ಬಾಡಿಗೆ ಕೊಟ್ಟವ್ರಿಗೆ
ಇಲ್ಲ ಇಲ್ಲಮ್ಮ, ನಾವೇ ಇರೋದು ನೋಡಿ.
ಹಾ ಎಲ್ಲ ಬಾಡಿಗೆ ಕೊಟ್ಟು ಮಾಡ್ಕೊಂಡವ್ರೆ.
ಈಗ ಮೇಕ್ ಕಟ್ತಾವ್ರಲ್ಲ, ಬಾಡಿಗೆ ಕೊಡಕ್ ಮಾಡ್ತಾವಳೆ.
ಮಗ ಬರ್ತಾರ,
ಹಾ ಹಾ ಹೋಯ್ತಾನ ಅವನ ಮಗ.
ಅವನ್ ಮಗ ಇನ್ನೊಬ್ಳು ಮಗಳವಳೆ ದೊಡ್ಡೋಳು.
ಒಳ್ಳೇದು.
ಬಸ್ ಹೋಗುತ್ತಲ್ಲಣ್ಣ?
ಮದುವೆಗೆ ಫೋರ್ಡ್ ಬರ್ತಾನಕ್ಕ, ಫೋರ್ಡ್ ಬಸ್ ಐತು ಅಲ್ಲಿ, ಇಲ್ಲಿ ಮಾರ್ಕೆಟಿಂದ ಬರ್ತಾನೆ, ಫೋರ್ಡ್ಗೆ ಫೋರ್ಡ್ಗೆ ಮಾರ್ಕೆಟಿಂದ.
ಬಸ್ ಆ ಕಡೆಯಿಂದ ಏನಕ್ಕೆ ಈ ಒಂದೊಂದ್ಸಲ ಇಲ್ಲೂ ಹೋಯ್ತಾನಪ್ಪ. ಹಾ,
ಇಲ್ಲ ಸರ್.
ಹ್ಞೂ, ಇಲ್ಲೇ ಬರ್ತಾನ ಅವನು.
ಈಗ ನಮ್ಮ ಪುಟ್ಟ ಇಲ್ಲೇ ಹಸೋಯ್ತಾನೆ ಶ್ರೀನಿವಾಸ.
ಸೀನಾ ಆ ಕಡೆ ಹಿಂದ್ಗಡೆ ರೋಡ್ ಇರ್ತಾನೆ, ಇಲ್ಲಾಂದ್ರೆ ಮುಂದ್ಗಡೆ ಹಂಗೆ ಬರ್ಬೇಕು.
ಹೆಂಗಾದ್ರೂ ಸರಿ ಹೋಗ್ಬೋದು, ಇವ್ರು ಹೇಳ್ದಂಗೆ ಇದೇ ರೋಡೇ ಒಟ್ನಲ್ಲಿ.
ಸೈಕಲ್ ಯಾರು
ಹಿಂಗಾದ್ರೂ ಬರ್ಬೋದು, ಹಿಂಗಾದ್ರು ಹೋಗ್ಬೋದಲ್ವಾ?
ಆ ಕಡೆ ಗೊಣೆ ಗೊಣ್ಣೆ ರೋಡ್ನಲ್ಲೇ ಬರ್ತಾನೆ.
ಹಂಗೂ ಹೋಯ್ತಾನೆ ಹಿಂದೆ ಗೊಣ್ಣೆ ರೋಡೇ ಹೋಯ್ತಾನೆ.
ದೂರ ಆಯ್ತದೆ ಇಲ್ಲಿಂದ ಆದರೆ, ಅಲ್ಲಿಂದ ಆದರೆ ಹತ್ರ ಆಯ್ತದೆ.
ಗಾಡಿಲಿ ಐತಾನ, ಸೈಕಲಲ್ಲಿ ಹೋದನೋ,
ಸೈಕಲ್ ಹೊಂಟೈತಾನಲ್ಲ ಅವನು.
ಸೈಕಲ್ ಸೈಕಲ್ ಹೋಯ್ತಾನೆ ಬೈಕು
ಸೈಕಲಲ್ಲಿ ಐತಲ್ಲ.
ಅವನು ಗಾಡಿ ತಗೊಂಬರ್ತಾನೆ ಮಧ್ಯಾಹ್ನ ಟೈಮು ಎಮ್ನ.
ರೋಡಲ್ಲಿ ದೇವ್ರ
ಇವನ್ ಲೋಕ್ ಇದ್ಗೀಕಿ ತಗೊಬತ್ತಾನೆ ಅನ್ಸುತ್ತೆ.
ಹ್ಞೂ, ಅದೇ
ಈ ಚರಂಡಿ ಕೊಟ್ಟವ್ರು ನಿಮ್ದ
ಚರಂಡಿ ಹಿಂಗೆ ಸುಮ್ಮನೆ ಮಾಡವ್ರೆ. ಇನ್ನು ಏನು ಬರ್ತದೆ, ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿಲ್ಲ. ಹದಿನೈದು ದಿನದಿಂದ ಕ್ಲೀನ್ ಮಾಡಿಲ್ಲ. ಕಾಂಗ್ರೆಸ್ ಹೆಂಗೆ ಬೆಳ್ಕೊಂಡಿದೆ, ಹದಿನೈದು ದಿನ ಆಯಿತು ಎಲ್ಲ ಕಿತ್ತಾಕಿ ಗಿಡವ.
ಅದು ಕಿತ್ತಾಕ್ಬಿಟ್ಟು ಕ್ಲೀನ್ ಮಾಡ್ಬೇಕು.
ನೀವು ಯಾಕೆ ಕಿತ್ತಾಕಿರಿ? ಅವರು
ಅವ್ರು ಯಾರು ಮಾಡಲ್ಲ, ನಾವೇ ಇದೀವಲ್ಲ ಈಗ ಸದ್ಯಕ್ಕೆ ಮಾಡ್ಕೊಳ್ಳೋದು.
ಯಾರು ಅವ್ನು ಬರೋದಿಲ್ವಲ್ಲ, ಬರೋದಿಲ್ವಲ್ಲ ಹೆಂಗೆ ಯಾವನು ಬರೋಕಿಲ್ಲ ಅವನು.
ಅದು ತಗೊಂಡಿರೋನು ಯಾರು? ದೂರ
ದೂರ ಏನಿಲ್ಲ, ಬರ್ತಾರೆ ನನ್ನ ಮಕ್ಳು, ಬರ್ತಾರೆ ನೋಡ್ಕೊಂಡು ಹೋಯ್ತಾರೆ ಅಷ್ಟೇ. ಅವ್ರೇನು ಇರೋಕ್ಕಿಲ್ವಲ್ಲ, ಏನು ಮಾಡೋಕ್ಕಿಲ್ಲ.
ಕೀಳಕ್ಕಿಲ್ಲ ಮಾಡೋಕ್ಕಿಲ್ಲ. ಕೀಳಕ್ಕೆ ಹೋಗ್ಬೇಡ, ಅದ ಕತ್ತರಿಸ್ಬಿಟ್ಟು ಒಣಕು ಅದೇ ಬೆಂಕಿ.
ಕತ್ತಿಸ್ಬಿಟ್ಟು ಕೊಳ್ಳಲ್ಲಿ
ಅಯ್ಯೋ ಹ್ಞೂ, ಈಗ ಮಳೆಗಾಲಲ್ಲಿ ಬೆಳ್ಕೊತದೆ, ಅದ್ರೊಟ್ಟಿಗೆ ಅದ್ರೊಟ್ಟಿಗೆ ಕತ್ತರಿಸ್ಬಿಟ್ಟು ಬೆಂಕಿ ಒಣಗಾಕು, ಒಣ ಹಾಕ್ಬಿಟ್ಟು ಬೆಂಕಿ ಇಟ್ಟು
ಬೆಳೀತಾ ಇರ್ತದೆ. ಹ್ಞೂ ಹ್ಞೂ
ಹ್ಮ್
ಅದು ಕೀಳಕ್ಕೆ ಹೋದ್ರೆ ಯಾರಪ್ಪ ಕೀಳೋದು? ಬಂದಾತ ಬರೋಕ್ಕಿಲ್ಲ. ಹ್ಞೂ, ಮಕ್ಕಳಿಲ್ದೆ ಮನೆಯಲ್ಲ ನಮ್ಮ ಕಾಲ.
ಹ್ಞೂ
ಮಕ್ಕಳಿಲ್ದ ಮನೆಯಲ್ಲ ಅನ್ನೋದು ಈ ಕಾಲದಲ್ಲಿ ಏನಿಲ್ಲ. ಅದಾದ್ರು ಒಂದೇ ಸತಿ, ಇದಾದ್ರು ಒಂದೇ ಸತಿ.
ಈ ನಮ್ ನಮ್ಗೆ ಹೇಳಿರ್ಲಿಲ್ವ ಈ ಅಜ್ಜಿ ಅವಾಗ?
ಇವತ್ತು ಅದೇ, ನಾಳೆಗೂ ಅದೇ ನಾನು ಹೇಳೋದು. ಮಕ್ಕಳಿಲ್ದ ಮನೆಯಲ್ಲ ಕಣೆ.
ಚಿನ್ನಪ್ಪಿ ಹುಟ್ಟಿದ್ಮೇಲೂ ಇವಳು ಈಗಲೇ ಆಪ್ರೇಷನ್ ಮಾಡಿಸ್ಕೊಬಿಟ್ಟವಳೆ, ಇನ್ನೂ ಒಂದಾಗೋದು ಗಂಡು ಅನ್ಕೊಂಡು ಕೂತೈತೆ. ಏನಜ್ಜಿ?
ಮಕ್ಕಳು ಮಕ್ಕಳು ನಮ್ಗೆ ಆಸೆ ಇಲ್ಲ. ನೀನು ಸಾಕಿಯ ನೀನು ಸಾಕಿಯ ಅಂತ ಆ ಕಾಲದಲ್ಲಿ ನಾವು ಹಾಕಿದ್ರೆ ಸಾಕ್ತಾರೆ
ಸ್ಕೂಲ್ ಇವತ್ತು ಮೀಟಿಂಗಾ?
ಹ್ಞೂ
ಏನು
ಸ್ಕೂಲ್ ಮೀಟಿಂಗಾ ಅಂದೆ, ರಾತರ್ ಹೋಯ್ತವ್ರು.
ಹತ್ತತ್ತು ಹತ್ತತ್ತು ಹದಿನೈದು ಮನೇಲಿ ಇರ್ಬೇಕು ಮನೆ ಮಕ್ಕಳು.
ಇರ್ಬೋದೇನೋಪ್ಪ ಈ ಸ್ಕೂಲಲ್ಲ.
ಮಕ್ಕಳು. ಬ್ಯಾಡ ಹೇಳು ಅಂತಾರು ಮಕ್ಕಳು.
ಹ್ಞೂ
ರೀತಿ ಈರುಳ್ಳಿ ಬಸಪ್ಪ ಅಂತ
ಹ್ಞೂ ಹ್ಞೂ
ಹ್ಞೂ.
ನನ್ನ ಕಾಲ ಕಳೆಯೋದು ಈಗೇನಪ್ಪ
ಏನು?
ಈಗ ಆಗಿಲ್ವ ಸೂರಿ ಅಜ್ಜಿಗೆ ನೂರು ವರ್ಷ? ಹಾ,
ಇಲ್ಲ
ಎಂದು?
ಇನ್ನೆಷ್ಟು ವರ್ಷ?
ಎಂಬತ್ತೈದು ಎಂಬತ್ತಾರು
ಸ್ಕೂಲಲ್ಲಿ ಒಬ್ಬ
ಅಷ್ಟೇ.
ತೊಂಬತ್ತು ವರ್ಷವಾ?
ನಿಮ್ದಾ?
ಹತ್ತತ್ರ.
ತೊಂಬತ್ತು ವರ್ಷ.
ನಮ್ಮ ಬಳಗಡ್ ತಜ್ಜಿಗಿಂತ ವಯಸ್ಸಾಗೈತಾ?
ನಮ್ಮ ಬಳಗದ ಎಷ್ಟು?
ನಿಮ್ಮ ಬಳಗಜ್ಜಿ ನನಗಿಂತ ದೊಡ್ಡವರು.
ಗೊತ್ತೇ.
ಹಾಂ.
ದೊಡ್ಡರಾ? ಆದ್ರೆ ನಡೀತೆ, ಕೋಲ್ ಇಟ್ಕೊಳ್ಳಂಗೇನಾಗಿಲ್ಲ ಒಟ್ನಲ್ಲಿ.
ಇಲ್ಲ ಕೋಲು ಇಟ್ಕೊಳಂಗಿಲ್ಲ ಅಂದರೆ ನಮ್ಮವ್ವನೂ ಹಿಂಗೆ, ನಾವು ಹಿಂಗೆ.
ಹ್ಞೂ
ಹಾ.
ನಮ್ಮವ್ವನಿಗೂ ಹಿಂಗೆ ನಡೀತೀರ ವಯಸ್ಸಾದ್ಮೇಲೆ ಹೊಂಟೋಯ್ತು ನಡ.
ಸೊಂಟ ಇದು.
ಅದು ಮಂತ ಅಂದಮೇಲೆ ಹೋಯ್ತದೆ ಅಂತ.
ಹ್ಮ್. ಆದ್ರೆ ನಮ್ಮ ಅಜ್ಜಿಗೆ ಮಂಡಿ ಚಿಪ್ಗಳು ಸಿಕ್ಕಾಪಟ್ಟೆ ಕುತ್ಕೊಳಕ್ಕಾಗಲ್ಲ. ಅದೇ ವಯಸ್ಸಿದೈತಲ್ಲ, ಮಂಡಿ ಚಿಪ್ಸ್ ಅವದಂಗ ಆಗೈತೆ.
ಇಲ್ಲ, ನಾನು ಸಿಕ್ಕಾಪಟ್ಟೆ ಮಂಡಿ ತಿಪ್ಪೆ ಯಾವ ದೇವ್ರು ಕೊಟ್ಟಿದ್ದು ಒಳ್ಳೆದಾಗವೆ. ಆದರೆ ನಮ್ಮವ್ವನು ಹಿಂಗೆ ನಡ್ಮುಡ್ಕಿ ಕಣ ನಡ ಐತೆ.
ಹ್ಞೂ ನೋಡಿದ್ದೀನಿ ನಾನು. ಹಾಂ, ಅವ್ರು ಕಲ್ಲು ಇಟ್ಕೊಂಡು ನಡೆಯೋರಲ್ಲ.
ತಿರುಗ್ನಳ್ಳಿ ಅಜ್ಜಿ ಅಲ್ವಾ?
ಹ್ಞೂ, ನಮ್ಮವ್ವ
ಗೌಡ್ರು ಹೇಳಿ.
ಹ್ಮ್.
ಹಿಂಗೆ ನಡೀತಿದ್ದು.
ಅಲ್ಲ, ಗುದ್ಲಿ ಅದನ್ನ ಮುರಿದ್ಬಿಟ್ರು, ಎಲ್ಲ ಬಿಸಾಕ್ಬಿಟ್ಟವ್ರೆ, ಸಿಕ್ಕಿಲ್ಲ ಅದು.
ಈಗ
ಹಾಂ, ಇನ್ನು ಮೂರ್ತಿ ಹತ್ರ ಇದೆ ನೋಡಿ, ಮೂರ್ತಿ ಹತ್ರ ಇದೆ.
ನಮ್ಮ ನಮ್ಮ ಅಪ್ಪ ಸತ್ಮೇಲೆ ಒಂದು ನಲ್ವತ್ತು ವರ್ಷ ಗಂಟ್ಲು ಇತ್ತು ನಮ್ಮವ್ವ.
ಹಾಂ.
ಮೂರ್ತಿ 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 ಹತ್ರ ಇದೆ ನೋಡಿ. ಮೂರ್ತಿ ರಂಗಸ್ವಾಮಿ ಅವ್ರ ಹತ್ರನೇ ಇತ್ತು ಒಂದು.
ಈಗ
ಮೂರ್ತಿ ಹತ್ರ ಇದೆ ಒಟ್ಟು ನಾನು ನೋಡಿ.
ನಮ್ಮಪ್ಪನ ಕಾಯಿಲೆಯಾಗಿ ಸತ್ತೋಗ್ಬಿಟ್ರು. ನನಗೆ ಜಾರ ಮುಟ್ಟೋದಕ್ಕೆ ಮೊದಲೇ ಸತ್ತೋಯ್ತು.
ಹಾಂ ಹಾಂ, ಒಂದು ಐತೆ, ಒಂದು ಒಂದೂವರೆ ಮಾರಷ್ಟೇ.
ಹಾಂ.
ನಾನು ಜಾರ ಮುಟ್ಟೋದಕ್ಕೆ ಒಂದು ಇಪ್ಪತ್ತು ವರ್ಷ ಅಷ್ಟೇ
ಹ್ಮ್ ಹ್ಮ್.
ಅಷ್ಟೇ ವಯಸ್ಸು. ಅವ್ನಿಗೆ ಅರವತ್ತು ಅರವತ್ತೆಂಟು ಏಳು ಆರು ಅಂತ ಅದ್ರ ಮ್ಯಾಕೆ ಅಷ್ಟೇ ವಯಸ್ಸಿಲ್ಲ ನಮಗೆ, ಶಕ್ತಿ ಕಮ್ಮಿ, ನೀರು ಮೈ. ನಮ್ಮವ್ವನು ಹಿಂಗೆ ನೀರು ಮೈ.
ಹ್ಮ್.
ನಿಮ್ಮ ಅಮ್ಮನಂಗೆ ಸಲ್ವ ಶುರುವಾಗಿತ್ತಿಲ್ಲ, ನಿಮ್ಮ ಅಜ್ಜಿ ಹಂಗೆ ಶುರುವಾಗಿತ್ತಿಲ್ಲ.
ಅಂದ್ರೆ ತೊಂಬತ್ತು ವರ್ಷ ಆಗದ್ ನಿಮ್ಗೆ ಹಂಗಾರೆ ಈಗ.
ನಿಮ್ಮ ಅವ್ವನಿಗಿಂತ ನಿಮ್ಮ ಅವ್ವನಿಗಿಂತ ಚಿಕ್ಕವಳೇ ನಾನು.
ಅರವತ್ತೆಂಟು ಎಪ್ಪತ್ತು ವರ್ಷ ಅವ್ರಿಗೆ ಅಂದ್ರಿ ಅಲ್ವಾ? ಹ್ಮ್, ನಮ್ಮ ಅಜ್ಜಿಗಿಂತ.
ಹ್ಞೂ, ನಿಮ್ಮ ಅಜ್ಜಿಗಿಂತ ಚಿಕ್ಕವಳು. ನಿಮ್ಮ ಮಾವದಿರೆಲ್ಲ ಓದಿ ಮಾಡಿ ಕೆಲಸ ಆಗಿ ಈಗ ನಿಮ್ಮ ಮಾವದಿರೆಲ್ಲ ಇದ್ದಾರೋ
ಹ್ಮ್.
ಹ್ಞೂ
ಹ್ಞೂ, ಅವರೆಲ್ಲ ಎಲ್ಲರ ಮಕ್ಕಳು ಇದ್ದಾರೆ.
ಒಳ್ಳೆಯದು. ನೀನು ಓದಿಸೋದವನು ಇದ್ದಾರಪ್ಪ, ಒಳ್ಳೆಯದು.
ಹ್ಞೂ ಹ್ಞೂ
ಅವ್ರ ಮಕ್ಳು ಎಷ್ಟು ಜನ?
ಅವ್ರಿಗಿಬ್ರು ಹೆಣ್ಮಕ್ಳು, ಇಬ್ರು ಮದುವೆ ಆಯ್ತಲ್ಲ. ಇಬ್ರು ಮಗ, ಒಬ್ಳಿಗೆ ಒಂದು ಗಂಡು ಒಂದು ಹೆಣ್ಣು, ಒಬ್ಳಿಗೆ ಒಂದು ಗಂಡು.
ಈ ಗಂಡು ಮಕ್ಕಳಿಲ್ಲ ವೈನಿಗೆ, ಎರಡು ಹೆಣ್ಣೆಯ.
ಇಲ್ಲ ಇಲ್ಲ, ಇಬ್ಬರು ಹೆಣ್ಮಕ್ಳು.
ನಮ್ಮಮ್ಮನ ಥರನೇ ಅವ್ರಿಗೂ.
ಹಾಂ,
ಕೊನೆಯವ್ರಿಗೆ ನಾಗಣ್ಣಂಗೆ ಒಂದು ಗಂಡು ಒಂದು ಹೆಣ್ಣು, ಮೊದಲನೇರ್ಗೆ ಎರಡು ಗಂಡು ಒಂದು ಹೆಣ್ಣು.
ಮೇ ಮೊದಲನವ್ರಿಗೂ ಇಬ್ಬರು, ಎರಡು ಗಂಡು ಒಂದು ಹೆಣ್ಣು. ಮೊದಲನವ್ರಿಗೆ ಮೂರು ಮಕ್ಕಳು.
ಬಾಂಬೆಲಿ ಇದ್ರಲ್ಲ ಒಬ್ರಣ್ಣ,
ಬಾಂಬೆಲಿ ಅವ್ರಲ್ಲ.
ಈಗಲೂ ಬಾಂಬೆಲಿ ಅವರೇ.
ಇಲ್ಲ, ಈಗ ಬಂದ್ಬಿಟ್ಟವ್ರೆ ಮಕ್ಕಳು ಮಾತ್ರ ಬಾಂಬೆಲಿ ಅವ್ರೆ.
ಇಲ್ಲ ಬನ್ರಿ, ಒಂದು ವರ್ಷ ಆಯ್ತು ಇಲ್ಲಿಗೆ ಬಂದವ್ರೀಗ.
ತಾಳಕ್ಕೆ ಬಂದ್ಬಿಟ್ರು ಗಂಡು ಗಂಡು
ಹಾಂ,
ಹ್ಞೂ ಹ್ಞೂ
ಇನ್ನೇನು ಬರಲೇಬೇಕಲ್ಲ, ಅಲ್ಲಿಂದೇನು ಇದ್ದಾರೆ. ನಾವು ಅಷ್ಟೇ ಇಲ್ಲಿ ಎಷ್ಟು ವರ್ಷ ಇರೋಕ್ಕದು, ನಮ್ಮ ತಳಗೆ ಬರಲೇಬೇಕಲ್ವ, ಎಲ್ಲೇ ಇದ್ರುವೆ.
ಬರಲೇಬೇಕು ಬರಲೇಬೇಕು ಯಾವತ್ತಿದ್ರು.
ಆ ಎಲ್ಲೇ ಹೋದ್ರು ಬರಬೇಕು.
ಈಗ ನೀನು ಹೋಗಿದ್ದೀವೇನೋ ನಮ್ಮೂರನ್ನೊಬ್ಬ ಕೃಷ್ಣ ಅಂತ ಮದುವೆ ಮಾಡಿದ್ನಲ್ಲ, ಹೆಣ್ಣು ಮದುವೆ ಒಂದು ವರ್ಷದಲ್ಲಿ ಹೋಗಿದ್ದ ನಿಮ್ಮ ಮಾವನ ಜೊತೆ ಹುಡು.
ಹ್ಞೂ ಇಲ್ಲ ಇಲ್ಲ, ಹೋಗಿದ್ದಿಲ್ಲ.
ಇಲ್ಲಿರೋರಿಗೆ ಮಾಡಬೇಕು ಅಂತ ಮಾಡಿದ ಹೆಣ್ಣ.
ಹ್ಞೂ
ಆ ತಳದವ್ರು ಬೇಡ ಅಂದ.
ಹ್ಞೂ
ಯಾವತ್ತಿದ್ರು ತಳದವ್ರು ಬೇಕು.
ಹ್ಞೂ
ಹಳ್ಳಿ ವಾತಾವರಣ ಹಳ್ಳಿಗೆಯ, ದಿಲ್ಲಿ ವಾತಾವರಣ ದಿಲ್ಲಿಗೆಯ. ಈ ತಳನೇ ನಮಗೆ ಸಂತೋಷ.
ಹ್ಮ್
ಈ ಇದು ಸಂತೋಷ ಇದು ನಡೀತವೆ ಎರಡು ದಿವಸ.
ಹ್ಮ್
ಗಟ್ಟಿಯಾಗಿರೋ ಗಂಟ ನಮಗೆ ಇದು ಹಳ್ಳಿ ದೇಶ.
ಹೌದು.
ನನ್ನ ಮಗನ ತಡೆಯೋಕ್ಕಾಗದೆ ಬಂದ್ಬಿಟ್ಟು ಬೊಂಬಾಯ.
ಹ್ಞೂ.
ಅವಳು ಪಿಸಿಗ್ಲಾಗ್ಬಿಟ್ಲು, ಇವನು ಪಿಸಿಗ್ಲಾಗ್ಬಿಟ್ಟ. ಹೊಟ್ಟೆ ಬೆಳ್ಕೊತು ಕುಂತ್ಕೊಂಡು ಹಿಂಗೆ ನೆಳ್ಳೆಲೆ ನೆಳ್ಳೆಲೆ ಉದ್ಯೋಗ ಉದ್ಯೋಗ ಚೆನ್ನಾಗಿ ಮಾಡ್ತಿದ್ದ ಗಂಟ.
ಹ್ಮ್
ಆದರೆ ಈಡಿನಿಲ್ಲ. ಕುಂತಿತ್ತಲ್ಲ ಉಣ್ಣೋದು ತಿನ್ನೋದು ನೆರಳಲ್ಲೇ ಇರೋದು ಬೇಜಾರಾಗಿ ಅಲ್ಲಿ ಬಂದು ಹತ್ತು ವರ್ಷ ಆಯ್ತವ, ಹತ್ತು ವರ್ಷದ ಮೇಲೆ ಆಯಿತು.
ಹ್ಮ್.